ಅಶ್ವಿನಿ ಗೌಡಗೂ ಹಾಗೂ ಧ್ರುವಂತ್ಗೂ ಉರ್ಸೋದ್ರಲ್ಲಾಗಿರ್ಬೋದು ಅಥವಾ ಅವರಿಗೆ ಒಂದು ಕೌಂಟ್ರ್ ಕೊಡೋದ್ರಲ್ಲಾಗಿರ್ಬೋದು ನಂಬರ್ ಒನ್ ಅಂತಲೇ ಹೇಳ್ಬೋದು. ಸೊ ಈಗೂ ಕೂಡ ಅದನ್ನೇ ಮಾಡ್ತಾ ಇದ್ದಾನೆ. ಆದರೆ ಈಗ ಇವನ ಒಂದು ಲೀಸ್ಟಿಗೆ ಅವನ ವಂಶದ ಕುಡಿಯಾದಂಥ ರಕ್ಷಿತಾ ಕೂಡ ಸೇರ್ಕೊಳ್ತಿದ್ದಾಳೆ. ಸೊ ಈ ಮಾತನ್ನ ಏನಕ್ಕೆ ಹೇಳ್ತಿದ್ದೀನಿ ಅಂದರೆ, ನೀವು ಇಲ್ಲಿ ನೋಡಿದರೆ ಗೊತ್ತಾಗ್ತಾ ಇರುತ್ತೆ ಅಶ್ವಿನಿ ಗೌಡಗೆ ರಕ್ಷಿತಾ ಯಾವ ರೀತಿ ಒಂದು ಟಕ್ಕರ್ನ ಕೊಡ್ತಿದ್ದಾಳೆ ಅಂತ. ಸೊ ನಿಮ್ಮ ಮುಖವಾಡಗಳು ಹೆಂಗೆ ಚೇಂಜ್ ಆಗುತ್ತೆ ಎರಡೆರಡು ದಿನದಲ್ಲಿ ರಪ್ಪ ರಪ್ಪ ಅಂತ. ಸೊ ಇದು ನಾನು ನೋಡ್ತಿದ್ರೆ ನಮಗೇನೆ ಒಂದು ತಲೆ ಕೆರ್ಕೋಬೇಕು ಅನ್ನಿಸ್ತಾ ಇದೆ ಅನ್ನೋ ಥರ ಒಂದು ಟಕ್ಕರ್ನ ಕೊಡ್ತಿದ್ದಾಳೆ. ಸೊ ಈ ಮಾತನ್ನ ಏನಕ್ಕೆ ಹೇಳಿರ್ತಾಳೆ ಅಂದರೆ, ಈಗ ಅಶ್ವಿನಿ ಗೌಡ ಅವ್ರಿಗೆ ಹಾಗೂ ಧ್ರುವಂತ್ ಅವ್ರಿಗೆ ಒಂದು ಟಾಸ್ಕ್ನ ಕೊಟ್ಟಿದ್ದಾರೆ ಬಿಗ್ ಬಾಸು. ಅದೇನು ಅಂದರೆ, ಈಗ ರಾಘವೇಂದ್ರ ಅವ್ರದ್ದು ಹಾಗೂ ರಾಶಿಕಾ ಅವ್ರದ್ದು ಒಂದು ಕಾನ್ಸಂಟ್ರೇಷನ್ನ ಕೆಡಿಸ್ಬೇಕು. ಅವರೊಂದು ಟಾಸ್ಕ್ನ ಆಡ್ತಿದ್ದಾರೆ ಟಿಕೆಟ್ ಫಿನಾಲೆಗೆ ಹೋಗೋದಕ್ಕೆ. ಸೊ ಆ ಒಂದು ಕಾನ್ಸಂಟ್ರೇಷನ್ನ ಕೆಡಿಸಿ ಅವರಿಬ್ಬರು ಇಟ್ಕೊಂಡಿರುವಂಥ ಒಂದು ಗೂಟನ ಬಿಡಿಸ್ಬೇಕು. ಸೊ ಇದು ಅವರಿಗೆ ಕೊಟ್ಟಿರುವಂಥ ಟಾಸ್ಕು. ಆದರೆ ಇಲ್ಲಿ ಅಶ್ವಿನಿ ಗೌಡವ್ರು ಏನು ಮಾಡ್ತಿದ್ದಾರೆ ಅಂದರೆ, ರಾಶಿಕಾ ಜೊತೆ ಒಂದು ಬಾಂಡಿಂಗ್ನ ಬೆಳೆಸೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಸೊ ಒಂದು ಯೋಗಕ್ಷೇಮನ ವಿಚಾರಿಸ್ತಾ ಇರೋದು ಆ ರೀತಿ ಮಾಡ್ತಾ ಇದ್ದಾರೆ. ಸೊ ಗಿಲ್ಲಿ ಕೂಡ ಅದನ್ನೇ ಹೇಳಿದ್ದು, ಏನು ಗುರು ಇದು ಕಾನ್ಸಂಟ್ರೇಷನ್ನ ಕೆಡಿಸು ಅಂದರೆ ಇವರು ಯೋಗಕ್ಷೇಮನ ವಿಚಾರಿಸ್ತಿದಾರಲ್ಲ ಅಂತ. ಸೊ ಈಗ ಅದಾದಮೇಲೆ ರಕ್ಷಿತಾ ತಗೊಳ್ತಾಳೆ ತರಾಟೆಗೆ, ಟಕ್ಕರ್ನ ಕೊಡೋದಕ್ಕೆ ಶುರು ಮಾಡ್ತಾಳೆ. ಈ ಎರಡು ದಿನದಿಂದ ರಾಶಿಕಾಗೂ ಹಾಗೂ ಅಶ್ವಿನಿ ಗೌಡಗೂ ಒಂದು ಜಗಳ ಆಗಿರುತ್ತೆ, ನಾಮಿನೇಷನ್ ಟೈಮಲ್ಲಿ ಆಗಿರ್ಬೋದು ಅಥವಾ ಕಿಚ್ಚನ ಪಂಚಾಯಿತಿಯ ಟೈಮಲ್ಲಿ ಆಗಿರ್ಬೋದು. ಸೊ ಒಂದು ರಾಂಗ್ ಸ್ಟೇಟ್ಮೆಂಟ್ನ ಕೊಟ್ಟಿರ್ತಾರೆ ಅಶ್ವಿನಿ ಗೌಡವರು. ರಾಶಿಕಾ ಹೋಗಿ ರಾಘವೇಂದ್ರ ಅವ್ರ ತೊಡೆ ಮೇಲೆ ಮಲ್ಕೊಳ್ತಾಳೆ, ಅವ್ರ ಭುಜದ ಮೇಲೆ ಹೊರ್ಕೊಳ್ತಾಳೆ. ಸೊ ಇದೊಂದು ಅಸಹ್ಯ ಅನಿಸುತ್ತೆ, ಒಂದು ಟ್ರ್ಯಾಕ್ ಸರಿ ಇಲ್ಲ ಅಂತ ಹೇಳಿರ್ತಾಳೆ. ಸೊ ಅದನ್ನೇ ಒಂದು ರೀಸನ್ ಇಟ್ಕೊಂಡು ರಾಶಿಕಾ ನಾಮಿನೇಷನ್ ಟೈಮಲ್ಲಿ ಅಶ್ವಿನಿ ಗೌಡನ ನಾಮಿನೇಟ್ ಮಾಡ ಮಾಡಿರ್ ಮಾಡ್ತಾ ಮಾಡ್ತಾ ಇರಬೇಕಾದ್ರೆ ಸೊ ಅವರಿಬ್ಬರ ಮಧ್ಯೆ ಒಂದು ಜಗಳ ನಡೆದಿರುತ್ತೆ. ಸೊ ಈಗ ಅದನ್ನು ಮರೆತು ಅಶ್ವಿನಿ ಗೌಡ ಈಗ ರಾಶಿಕಾ ಜೊತೆ ಒಂದು ಬಾಂಡಿಂಗ್ನ ಬೆಳ್ಸೋಕೆ ಹೋಗ್ತಿರೋದು ಯಾಕೋ ಸರಿ ಕಾಣ್ತಿಲ್ಲ, ಇಷ್ಟು ಬೇಗ ಮುಖವಾಡಗಳು ಚೇಂಜ್ ಆಗ್ತಾವಂತ ರಕ್ಷಿತಾ ಶೆಟ್ಟಿ ಟಕ್ಕರ್ನ ಕೊಡ್ತಿದ್ದಾಳೆ. ಸೊ ಇದು ಹೌದು ನಿಜ, ಇಷ್ಟು ಬೇಗ ಅದನ್ನ ಮರೆತು ಮೂವ್ ಆನ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಆದರೂ ಇಲ್ಲಿ ಒಂದು ಕಾನ್ಸಂಟ್ರೇಷನ್ ಕೆಡಿಸ್ಬೇಕಾಗಿರೋದ್ರಿಂದ ಇವರು ಅದನ್ನ ತುಂಬ ನೀಟಾಗಿ ಮಾಡಬೇಕು. ಅದನ್ನು ಬಿಟ್ಟು ಇಲ್ಲಿ ಅವರು ಯೋಗಕ್ಷೇಮನ ವಿಚಾರಿಸೋದು ಅದನ್ನು ಮಾಡ್ತಾ ಇರೋದು ಇಲ್ಲಿ ಒಂಥರ ಫೇಕಾಗಿ ಕಾಣಿಸ್ತಾ ಇದೆ. ಆದ್ರೂ ಇಲ್ಲಿ ರಾಶಿಕಾ ಕೊನೆಯದಾಗಿ ಒಂದು ಒಂದು ಗೂಟ ಇಟ್ಕೊಂಡಿರೋದನ್ನ ಬಿಟ್ಟು ಹೋಗಿ ಕೂತ್ಕೊಂಡಿದ್ದಾಳೆ. ಇನ್ನು ರಾಘವೇಂದ್ರ ಅವರೊಬ್ಬರು ಉಳ್ಕೊಂಡಿದ್ದಾರೆ. ಸೊ ಕಾದು ನೋಡಬೇಕು ಅವರು ಏನು ಕೊನೆವರೆಗೂ ಇಟ್ಕೊಳ್ತಾರೋ ಅಥವಾ ಅವರು ಅರ್ಧದಲ್ಲೇ ಬಿಡ್ತಾರೋ ಅಂತ. ಸೊ ಇಲ್ಲಿ ಯಾರು ಕೊನೆವರೆಗೂ ಇಳ್ಕೊಳ್ ಇಟ್ಕೊಳ್ತಾರಲ್ಲ, ಸೊ ಅವ್ರು ನೆಕ್ಸ್ಟ್ ಟಾಸ್ಕ್ಗೆ ಸೆಲೆಕ್ಟ್ ಆಗ್ತಾರೆ, ಟಿಕೆಟ್ ಫಿನಾಲೆ ಟಾಸ್ಕ್ಗೆ. ಸೊ ಅದೇನಾಗಿದೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಆದಷ್ಟು ಬೇಗ ಅಪ್ಡೇಟ್ನ ಕೊಡ್ತೀನಿ. ಸೊ ಅದು ಸಿಗಬೇಕು ಅಂದರೆ ಇನ್ನೂ ಯಾರೆಲ್ಲ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಗಾಯ್ಸ್, ಬಾಯ್.